ಎಲ್ರಿಗೂ ನಮಸ್ಕಾರ. ರಷ್ಯಾ ಹಾಗೂ ಯುಕ್ರೇನ್ ನಡುವಿನ ಯುದ್ಧ ಇನ್ನೂ ಮುಗಿದಿಲ್ಲ. ಮೊನ್ನೆ ಎರಡು ರಾಷ್ಟ್ರದ ನಾಯಕರು ಒಂದು ಸಂಧಾನ ಮಾಡುವ ಹಂತಕ್ಕೆ ಬಂದಿದ್ರು. ಈ ಜೆಲೆನ್ಸ್ಕಿಯ ಕಂಡೀಷನ್ ಅನ್ನು ಒಪ್ಕೊಳ್ಳೋಕೆ ಪುತಿನ್ ತಯಾರಿಲ್ಲ. ಇವರಿಬ್ಬರ ನಡುವೆ ಒಂದು ಲೆವೆಲ್ ತನಕ ಯುದ್ಧ ನಡೆಯುತ್ತಿತ್ತು. ಆದರೆ ಯುಕ್ರೇನ್ ರಷ್ಯಾದ ಮೇಲೆ ಈ ಡ್ರೋನ್ ಮುಖಾಂತರ ವಿಧ್ವಂಸಕ ದಾಳಿ ನಡೆಸಿದೆ. ಇದರಲ್ಲಿ ನಲವತ್ತು ಫೈಟರ್ ಜೆಟ್ಗಳನ್ನು ಧ್ವಂಸಗೊಳಿಸಲಾಗಿದೆ. ಆಲ್ಮೋಸ್ಟ್ ಒಂದು ಸ್ಕ್ವಾಡ್ರನ್. ಈ ಒಂದು ಸ್ಕ್ವಾಡ್ರನ್ನಲ್ಲಿ ಸುಮಾರು ನಲವತ್ತರಿಂದ ನಲವತ್ನಾಲ್ಕು ಫೈಟರ್ ಜೆಟ್ಗಳಿರುತ್ತವೆ. ಇದು ರಷ್ಯಾದ ಮೇಲೆ ನಡೆದಂತಹ ಒಂದು ಭೀಕರ ದಾಳಿ. ಈ ರಷ್ಯಾವು ಕೂಡ ಅಂದ್ಕೊಂಡಿರಲಿಲ್ಲ ಯುಕ್ರೇನ್ ಈ ರೀತಿಯು ದಾಳಿ ನಡೆಸಬಹುದು ಎಂಬುದು. ಈ ದಾಳಿಯಾದ ತಕ್ಷಣ ವ್ಲಾಡಿಮಿರ್ ಪುತಿನ್ ಒಂದು ಎಮರ್ಜೆನ್ಸಿ ಮೀಟಿಂಗ್ ನಡೆಸಿದ್ದಾರೆ. ಯುಕ್ರೇನ್ ಮೇಲೆ ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಮುಂದಕ್ಕೆ ನೋಡಬೇಕಾಗಿದೆ. ಇಲ್ಲಿ ಒಂದು ಅಂಶ ನೀವು ಗಮನಿಸಬೇಕು. ಈ ಯುಕ್ರೇನ್ ಭಾರತದ ನೀತಿಯನ್ನು ಅನುಸರಿಸುತ್ತಿದೆಯಾ ಎಂಬುದು ಅನುಮಾನ ಮೂಡುತ್ತಿದೆ. ನೀವು ಯೋಚಿಸುತ್ತಿರಬಹುದು, ಯಾವ ನೀತಿ, ಹೇಗೆ ಅಂತ. ಮೊನ್ನೆ ಭಾರತ ಪಾಕಿಸ್ತಾನದ ಭಯೋತ್ಪಾದಕರ ಮೇಲೆ ಈ ಆಪರೇಷನ್ ಸಿಂಧೂರವನ್ನು ನಡೆಸಿತ್ತು. ನಂತರ ಭಾರತ ದಾಳಿಯ ಪ್ರತಿಯಾಗಿ ಪಾಕಿಸ್ತಾನ ಭಾರತದ ಮೇಲೆ ಡ್ರೋನ್ ದಾಳಿ ನಡೆಸಲು ಮುಂದಾಗಿತ್ತು. ಅದೆಲ್ಲವನ್ನು ಭಾರತ ವಿಫಲಗೊಳಿಸಿದೆ. ನಂತರ ಭಾರತದ ಮೇಲೆ ಮಿಸೈಲ್ ಅಟ್ಯಾಕ್ಗಳನ್ನು ಕೂಡ ಮಾಡಿತು. ಅದನ್ನು ನಾವು ನ್ಯೂಟ್ರಲೈಸ್ ಮಾಡಿದ್ದೇವೆ. ಹೀಗೆ ಪಾಕಿಸ್ತಾನ ಯಾವಾಗ ಭಾರತದ ಈ ಧಾರ್ಮಿಕ ಸ್ಥಳಗಳು, ಸೇನಾ ನೆಲೆಗಳ ಮೇಲೆ ಹಾಗೂ ವಾಯುನೆಲೆಗಳ ಮೇಲೆ ಇವುಗಳನ್ನು ಗುರಿಯಾಗಿಸಿಕೊಂಡು ಯಾವಾಗ ದಾಳಿ ನಡೆಸಲು ಮುಂದಾಗಿತ್ತೋ ಭಾರತ ಆವಾಗಲೇ ನೋಡಿ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಕೊಟ್ಟಿತ್ತು. ಪಾಕಿಸ್ತಾನದ ಹನ್ನೊಂದು ಏರ್ ಬೇಸನ್ನು ಭಾರತ ಧ್ವಂಸ ಮಾಡಿತ್ತು. ಅಲ್ಲಿಂದ ಪಾಕಿಸ್ತಾನಕ್ಕೆ ಮೇಲೆದ್ದೇಳಲೇ ಆಗಲಿಲ್ಲ. ಕೊನೆಗೆ ಮಂಡಿಯೂರಿ ಸೀಸ್ ಫೈರ್ ಮಾಡಿದ್ರು. ಇನ್ನು ಇದೇ ರೀತಿ ಈ ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಯುಕ್ರೇನ್ ಇದೇ ರೀತಿಯ ಒಂದು ನೀತಿ ಅನುಸರಿಸುತ್ತಿದೆಯಾ ಎಂಬುದು ಅನುಮಾನ ಮೂಡುತ್ತಿದೆ. ಯಾಕೆಂದರೆ ಯುದ್ಧ ಶುರುವಾಗಿ ಆಲ್ಮೋಸ್ಟ್ ಮೂರು ವರ್ಷ ಆಗಿತ್ತು. ಆದರೆ ಇದುವರೆಗೆ ಯುಕ್ರೇನ್ ಆ ಥರದ ದಾಳಿ ನಡೆಸಲೇ ಇಲ್ಲ. ಈಗ ರಷ್ಯಾದ ವಾಯುನೆಲೆ ಗುರಿಯಾಗಿಸಿಕೊಂಡು ದಾಳಿ ನಡೆಸಿದೆ. ರಷ್ಯಾದ ಏರ್ ಬೇಸನ್ನೇ ಧ್ವಂಸ ಮಾಡಿ ರಷ್ಯಾ ಮಂಡಿಯೂರುವಾಗೆ ಮಾಡುವುದು ಯುಕ್ರೇನ್ನ ಒಂದು ಪ್ಲಾನ್ ಆಗಿರಬಹುದು. ಈ ಏರ್ ಬೇಸಲ್ಲಿ T U ninety five, T U double two M three ಬಾಂಬರ್ಗಳು, A fifty ಅವಕಾಸ್ ಅಂದರೆ ಎಚ್ಚರಿಕೆ ರವಾನಿಸುವ ಯುದ್ಧ ವಿಮಾನ, ಈ ಥರದ ವಿಮಾನಗಳು ಆ ಬೇಸ್ನಲ್ಲಿತ್ತು. ಅದನ್ನೆಲ್ಲವೂ ಧ್ವಂಸ ಮಾಡಲಾಗಿದೆ. ಈ ದಾಳಿಗೆ ವಿರುದ್ಧವಾಗಿ ರಷ್ಯಾ ಯಾವ ರೀತಿ ತಿರುಗಿ ಬೀಳುತ್ತೆ ಎಂಬುದು ನೋಡಬೇಕಾಗಿದೆ.